ಈಗ ನಾವು ಪ್ರಸ್ತುತ ಪರಶುರಾಮರ ನಾಡು, ಜಮದಗ್ನಿಗಳ ಬೀಡು, ಹಾಗೆ ಎಲ್ಲರ ತಾಯಿ yellamma ನೆಲೆಸಿರುವ yellamma ಗುಡ್ಡಕ್ಕೆ ಬಂದಿದ್ದೀವಿ.
ಎಲ್ಲಿ ಕಾಣೆಲ್ಲಿ ಕಾಣಿನ yellamma ನಂತಗೆ ಎಲ್ಲಿ ಕಾಣೆಲ್ಲಿ ಕಾಣಿನ.
ಹೆಲೋ ಎಲ್ರಿಗೂ ನಮಸ್ಕಾರ.
ನಾವು ನಿಮ್ಮ escape travellers.
Welcome back to our YouTube channel.
ಪ್ರಸ್ತುತ ಈಗ ನಾವು ಸವದತ್ತಿನಲ್ಲಿದ್ದೀವಿ. ನಮ್ಮ ಹಳೆ ವಿಡಿಯೋನಲ್ಲಿ ನಾವು ಬೆಂಗಳೂರಿನಿಂದ ಅಥವಾ ತುಮಕೂರಿನಿಂದ ಸವದತ್ತಿಗೆ ಹೇಗೆ ಬರಬೇಕು ಅನ್ನೋದೆಲ್ಲ ತೋರಿಸಿದ್ದೀವಿ. ನಾವು ತುಮಕೂರಿನಿಂದ ವಂದೇ ಭಾರತ್ನಲ್ಲಿ ಧಾರವಾಡಕ್ಕೆ ಬಂದು ಅಲ್ಲಿಂದ ಸವದತ್ತಿಗೆ ಬಂದಿದ್ದೀವಿ. ಇನ್ನ ಆ ವಿಡಿಯೋ ನೋಡಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ.
ಈಗ ನಾವು ಸವದತ್ತಿಯಿಂದ yellamma ನ ಗುಡ್ಡಕ್ಕೆ ಹೋಗ್ತಿದೀವಿ. ಇಲ್ಲಿಂದ ಬಸ್ಸಸ್ಸು ಮತ್ತೆ ಆಟೋ ಅವೈಲೇಬಲ್ ಇದೆ ಅಂತ ಹೇಳಿದ್ದಾರೆ.
ತುಂಬಾ ಜನ ಏನ್ ಅನ್ಕೋತಾರೆ ಅಂದ್ರೆ ಸವದತ್ತಿನಲ್ಲೇ yellamma ನ ದೇವಸ್ಥಾನ ಇದೆ ಅಂತ. ಬಟ್ ಸವದತ್ತಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿ yellamma ನ ಗುಡ್ಡ ಇರೋದು.
ಮತ್ತೆ ಇಲ್ಲಿ yellamma ನ ದೇವಸ್ಥಾನದ ದರ್ಶನ ಮಾಡಕ್ ಮುಂಚೆ ನಮ್ಗೆ ಇನ್ನೂ ಕೆಲವೊಂದು ದೇವಸ್ಥಾನಗಳಿದೆ, ಅದೆಲ್ಲಾನು ನೋಡ್ಬಿಟ್ಟು ನಾವ್ ಅಲ್ಲಿಗೆ ಹೋಗ್ತಾ ಇದೀವಿ.
ಈಗ ನಾವು ರೂಮಿನಿಂದ yellamma ನ ಗುಡ್ಡಕ್ಕೆ ಹೋಗ್ತಾ ಇದೀವಿ. ಫಸ್ಟು savadatti ಬಸ್ ಸ್ಟ್ಯಾಂಡ್ಗೆ ಹೋಗ್ತೀವಿ, ಅಲ್ಲಿಂದ ಬಸ್ ಅಥವಾ ಆಟೋನಲ್ಲಿ yellamma ನ ಗುಡ್ಡಕ್ಕೆ ಹೋಗ್ತೀವಿ. ಬನ್ನಿ ಹೋಗೋಣ ಅಂತ.
ಈಗ ನಾವು ಆಟೋದಲ್ಲಿ ಹೊರಟಿದೀವಿ ಗುಡ್ಡಕ್ಕೆ.
ಫಸ್ಟ್ ಜೋಗುಳ ಬಾವಿಗೆ ಹೋಗ್ತಾ ಇದೀವಿ, ಅಲ್ಲಿ ಹೋಗಿ ಅದಾದ್ಮೇಲೆ ಗುಡ್ಡಕ್ಕೆ ಹೋಗ್ತೀವಿ.
ನಾವು ಬಸ್ಸಲ್ಲಿ ಹೋಗೋಣ ಅನ್ಕೊಂಡ್ವಿ, ಬಟ್ ಈಗ ಯಾವ್ದು ಬಸ್ಸಸ್ ಇರ್ಲಿಲ್ಲ, ಮತ್ತೆ ಲೇಟ್ ಆಗುತ್ತೆ ಅಂತ ಅದಕ್ಕೆ ಆಟೋ ಮಾತಾಡ್ಕೊಂಡು ಹೋಗ್ತಾ ಇದ್ವಿ.
ತುಂಬಾ ಜನ ಸವದತ್ತಿಗೆ ಬಂದು ನೇರವಾಗಿ yellamma ನ ದೇವಸ್ಥಾನಕ್ಕೆ ಹೋಗ್ತಾರೆ. ಅದು ಖಂಡಿತ ತಪ್ಪು, ಹಾಗೆ ಮಾಡಬಾರ್ದು. ಅದಕ್ಕಿಂತ ಮುಂಚೆ ನಾವು ಮೊದಲಿಗೆ ಇನ್ನೂ ಒಂದು ದೇವಸ್ಥಾನಕ್ಕೆ ಬರಬೇಕು. ಅದು ಯಾವುದು ಅಂದರೆ ನಮ್ಮ ಹಿಂದೆ ಕಾಣ್ತಿದೆಯಲ್ಲ ಸತ್ಯವತಿ ದೇವಸ್ಥಾನ. ಇದನ್ನು ರೂಢಿನಾಮ ಸತ್ಯಮ್ಮ ದೇವಸ್ಥಾನ, ಸತ್ಯವ್ವ ದೇವಸ್ಥಾನ ಅಂತ ಕರೀತಾರೆ. ಈ ಸತ್ಯವತಿ ದೇವಿ ಬೇರೆ ಯಾರೂ ಅಲ್ಲ, yellamma ತಾಯಿಯ ಅತ್ತೆ, ಅಂದರೆ ಜಮದಗ್ನಿ ಋಷಿಯ ತಾಯಿಯವರು renuka ಸೊಸೆ ಆಗಿರ್ತಾರೆ. ಮೊದಲು ಅತ್ತೆಯ ದರ್ಶನ ಮಾಡ್ಕೋಬೇಕು. ಹಾಗೆ ಇಲ್ಲಿ ಒಂದು ವಿಶೇಷವಾದ ಬಾವಿ ಇದೆ, ಅದನ್ನ ಜೋಗುಳ ಬಾವಿ ಅಂತ ಕರೀತಾರೆ. ಬನ್ನಿ ನಿಮಗೆ ಜೋಗುಳ ಬಾವಿ ತೋರಿಸ್ತೇನೆ. ಮೊದಲಿಗೆ ಇಲ್ಲಿ ಬಂದು ಸ್ನಾನ ಮಾಡಿ ನಂತರ ಸತ್ಯವತಿಯ ದರ್ಶನ ಮಾಡಿಕೊಂಡು ಅದಾದ ನಂತರ ನಾವು ಸವದತ್ತಿ ಕಡೆ ಹೋಗಬೇಕು. ಮತ್ತೆ ಸವದತ್ತಿಗೆ ಹೋದ ನಂತರ ಮತ್ತೆ ಅಲ್ಲಿ ಕೆಲವು ಪ್ಲೇಸಸ್ ಇದೆ, ಅದನ್ನು ನೋಡಿಕೊಂಡು ನಾವು yellamma ನ ದರ್ಶನ ಮಾಡ್ಕೋಬೇಕು. ಬನ್ನಿ ಇವಾಗ ಮೊದಲು ಜೋಗುಳ ಬಾವಿನ ನೋಡಿಕೊಂಡು ಆ ನಂತರ ಸತ್ಯವತಿಯ ದರ್ಶನ ಮಾಡ್ಕೊಳ್ಳೋಣ ಅಂತ.
ಈಗ ನೋಡಿ, ನಿಮಗೆ ಕಾಣಿಸ್ತಿರೋದು ಜೋಗುಳ ಬಾವಿ. ಒಂದು ಸೈಡ್ ಜೋಗುಳ ಬಾವಿ ಇದ್ರೆ ಇನ್ನೊಂದು ಸೈಡು ನಮಗೆ ಮಲಪ್ರಭಾ ನದಿಯ ಹಿನ್ನೀರು ಕಾಣ್ತಾ ಇದೆ. ಹಾಗೆ ಇಲ್ಲಿರುವ ದೇವಸ್ಥಾನದಲ್ಲಿ yellamma ನ ಏಳು ಕೊಳದ yellamma ಅಂತ ಕರೀತಾರೆ. ಅದಕ್ಕೆ ಅರ್ಥ ಏನು ಅಂದ್ರೆ ಇಲ್ಲಿ ಏಳು ಕೊಳಗಳಿದೆ, ವಿಶೇಷವಾಗಿ ಏಳು ಕೊಳಗಳಿದೆ. ಅದರಲ್ಲಿ ಒಂದು ಪ್ರಮುಖವಾದ ಕೊಳ ಅಂದ್ರೆ ಇದು ಜೋಗುಳ ಬಾವಿ. ನಮ್ಮ ಹಿಂದೂ ಧರ್ಮದಲ್ಲಿ ನದಿಗಳಿಗೆ ಒಂದು ವಿಶೇಷವಾದ ಪ್ರಾಮುಖ್ಯತೆ ಇದೆ. ಅದೇನೋ ಗೊತ್ತಿಲ್ಲ, ಜನರು ಇಲ್ಲಿ ಬಂದು ಸ್ನಾನ ಮಾಡಿದ ನಂತರ ಬಟ್ಟೆಗಳನ್ನ ನದಿನಲ್ಲೇ ಬಿಡುವ ಒಂದು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಎಲ್ಲಾ ಕ್ಷೇತ್ರಗಳಂತೆ ಈ ಕ್ಷೇತ್ರದಲ್ಲಿ ಕೂಡ ಸಾಕಷ್ಟು ಜನ ಬಟ್ಟೆಗಳನ್ನ ನದಿ ಹತ್ರನೇ ಬಿಟ್ಟು ಹೋಗ್ತಾರೆ. ನಾವು ನದಿಗೆ ಅಪಮಾನ ಮಾಡಿದರೆ ಅದು ದೇವರಿಗೆ ಅಪಮಾನ ಮಾಡಿದಷ್ಟೇ ಆಗುತ್ತೆ. ನೋಡಿ, ಇಲ್ಲೆಲ್ಲ ಶವರ್ ರೂಮ್ಸ್ ಎಲ್ಲ ಇದೆ, ಸ್ನಾನಗೃಹಗಳೆಲ್ಲ ಇದೆ. ನಾರ್ಮಲ್ ದರ್ಶನ ಇಲ್ಲಿ. ನೋಡಿ, ಇಲ್ಲಿ ಬಂದವರು ಇಲ್ಲಿ ಬೆಳ್ಳಿ ತೊಟ್ಲಿದೆ, ಬೆಳ್ಳಿ ತೊಟ್ಲನ್ನ ತೂಗೋ ಒಂದು ಪ್ರತೀತಿ ಇದೆ. ಮೊದಲಿಗೆ ಇಲ್ಲಿ ಬಂದು ಬೆಳ್ಳಿ ತೊಟ್ಲನ್ನ ತೂಗ್ಬಿಟ್ಟು ನಂತರ ದೇವಿಯ ದರ್ಶನ ಮಾಡ್ಕೋತಾರೆ. ಎಷ್ಟೊಂದು ತೊಟ್ಲುಗಳಿದೆ ನೋಡಿ. ಸಂತಾನ ಪ್ರಾಪ್ತಿಗೆ ಇಲ್ಲಿ ಬೆಳ್ಳಿ ತೊಟ್ಲನ್ನ ತೂಗ್ತಾರೆ.
ಇನ್ನು ನಿಮ್ಗೆ ದೇವ್ರು ಕೂಡ ಇಲ್ಲಿ ಕಾಣಿಸ್ತಿದೆ ನೋಡಿ, ಸತ್ಯವತಿ ದೇವಿ ಅಮ್ಮನವರು.
ಈಗ ನಾವು ಸತ್ಯವತಿ ಅಮ್ಮನವರ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇಲ್ಲಿ ಲಿಂಗರಾಜು ಅವರಿದ್ದಾರೆ, ಅವರು ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿ ಹೇಳ್ತಾರೆ. ಸರ್, ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿ ಹೇಳಲಿಕ್ಕಾಗತ್ತೆ?
ಇದು ದೇವಸ್ಥಾನ ಅಂದರೆ ಇದ್ರ ಹಿನ್ನೆಲೆ ಬೇಕಾದ್ರೆ ನಿಮಗೆ ಇದು ಶ್ರೀ ಸತ್ಯವತಿ ದೇವಿ ದೇವಸ್ಥಾನ.
ಓಕೆ.
ಅಂದರೆ ಇವಾಗ ವೃಶ್ಚಿಕ ಮುನಿ ಹಾಗೂ ಸತ್ಯವತಿ ದೇವಿ, ವೃಶ್ಚಿಕ ಮುನಿ ಋಷಿಮುನಿ ಅವ್ರ ಮಿಸ್ಸಸ್ಸು ಧರ್ಮಪತ್ನಿ ಸತ್ಯವತಿ, ಇವರ ಮಗ ಜಮದಗ್ನಿ, ಇವರ ಮಗ ಜಮದಗ್ನಿ.
ಹಾಂ, ಓಕೆ. ಹಾಂ ಹಾಂ, ಸತ್ಯವತಿ. ಹಾಂ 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 ಹಾಂ, ಜಮದಗ್ನಿ.
ಇದು ಸತ್ಯವತಿ ದೇವಿ ಸನ್ನಿಧಾನ, ಅವಳ ಆಸ್ಥಾನ.
ಹ್ಞೂ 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 ಹ್ಞೂ
ಇವ್ರ ಮಗ ಜಮದಗ್ನಿ. ಜಮದಗ್ನಿಯ ಮಿಸ್ಸಸ್ಸು ರೇಣುಕಾದೇವಿ.
ಹ್ಞೂ renuka.
ನಾವೇನು ಎಲ್ಲ ಮೂಡದಲ್ಲಿ ನೋಡ್ತಲ್ಲ ಅದು ರೇಣುಕಾದೇವಿ, ಹೌದಾ?
renuka. ಹಾಂ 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 ಹಾಂ
ಈ ಜಾಗ ಈ ಜಾಗ ಏನಾದ್ರು ಇದು ಸಪ್ತ ಸಾಗರ ಅಂತ ಕೇಳಿದೇವೆ ನಾವು, ಸಪ್ತ ಸಂಗಮ ಅಂತ ಕೇಳಿದೇವೆ, ಸಪ್ತ ಕೊಳ್ಳಗಳು, ಸಪ್ತ ಕೊಳ್ಳಗಳು ಬಂದು ಸೇರುವಂಥ ಜಾಗ ಇದು.
ಹಾಂ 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 ಹಾಂ, ಓಕೆ.
ಏಳು ಕೊಳ್ಳದ ಎಲ್ಲ ಮಧ್ಯೆ ಗೊತ್ತಾ?
ಹೌದು ಹೌದು,
ಅದು ಯಾಕೆ ಏಳು ಕೊಳ್ಳದ? ಏಳು ಕೊಳ್ಳಗಳು ಬಂದು ಸೇರುವಂಥ ಜಾಗ ಇದು.
ಸೇರಂತ ಜಾಗ.
ಮುಖ್ಯವಾದ ಮೂರು ಹೊಂಡಗಳು, ಕೊಳ್ಳಗಳು ದೇವಿ ಸನ್ನಿಧಾನದ ಮೇಲೆ ನೋಡಿರ್ಬೋದು ನೀವು.
ಹಾಂ, ಓಕೆ ಓಕೆ. ಹಾಂ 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 ಹಾಂ,
ಎಣ್ಣೆ ಹೊಂಡ, ಅರಿಶಿನ ಹೊಂಡ, ಕುಂಕುಮ ಹೊಂಡ, ಇವು ಮೂರು ಕೊಳ್ಳಗಳಲ್ಲಿ ನಾಲ್ಕನೇ ಕೊಳ್ಳ ಸಂಗಪ್ಪನ ಕೊಳ್ಳ ಅಂತಿದೆ.
ಓಕೆ. ಹಾಂ,
ಆ ಐದನೇ ಕೊಳ್ಳ ಸಿದ್ದನ ಕೊಳ್ಳ ಅಂತಿದೆ.
ಓಕೆ.
ಆರನೇ ಕೊಳ್ಳ ಗೋಗಿ ಕೊಳ್ಳ ಅಂತಿದೆ.
ಹಾಂ ಹಾಂ,
ಏಳನೇ ಕೊಳ್ಳ ಇದು.
ಇದು ಓಕೆ.
ಇವೆಲ್ಲ ಈ ನಮ್ದು ಇದು ಮಲಪ್ರಭಾ ಏನು ಪಶ್ಚಿಮ ದಿಕ್ಕೇರಿದಲ್ಲ, ಈ ಉತ್ತರ ಈ ಪೌ ಈ ಪೂರ್ವ ಭಾಗ, ಈ ಪೂರ್ವಕ್ಕೆ ಏನು ಮಳೆ ಆಗ್ತದಲ್ಲ, ಈ ಏಳು ಕೊಳ್ಳಗಳು ಬಂದು ಈ ಭಾಗದಿಂದ ಇಲ್ಲಿ ಸೇರ್ತಾವ, ಇಲ್ಲಿ ಬಂದು ಇಲ್ಲಿ ಸೇರ್ತಾವ.
ಹಾಂ, ಓಕೆ. ಹಾಂ ಹಾಂ, ಸರಿ ಸರಿ ಸರಿ. ಓಕೆ.
ಏಳು ಕೊಳ್ಳ ಅಂದ್ರೆ ಸಪ್ತ ಕೊಳ್ಳ, ಸಪ್ತ ಕೊಳ್ಳ, ಸಪ್ತ ಸಂಗಮ.
ಈಗ ಸತ್ಯವತಿ ಅಮ್ಮನವರ ದೇವಸ್ಥಾನದಿಂದ renuka ಎಲ್ಲಮ್ಮನವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನಾವು ಹತ್ತುವಾಗಲೇ ಆಟೋದವ್ರ ಹತ್ರ ಮಾತಾಡ್ಕೊಂಡಿದ್ವಿ, ಇಲ್ಲಿ ಒಂದು ಸ್ವಲ್ಪ ಹೊತ್ತು ನಾವು ಇಳಿದು ದೇವರ ದರ್ಶನ ಮಾಡ್ಕೊಂಡು ಬರ್ತೀವಿ ಅಂತ.
ಈಗ ನಾವು ಸತ್ಯವತಿ ದೇವಸ್ಥಾನದಿಂದ yellamma ಗುಡ್ಡಕ್ಕೆ ಬಂದಿದ್ದೀವಿ. ನಾವು ಆಟೋಲ್ಲಿ ಬಂದಿದ್ದಕ್ಕೆ ಒಂದು ಟೆನ್ ಮಿನಿಟ್ಸ್ ಆಯಿತು. ಮತ್ತು ನಾವಿಬ್ಬರೇ ಬಂದಿದ್ದಕ್ಕೆ ನಮ್ಗೆ around one fifty to two hundred rupees ತೊಗೊಂಡ್ರು. ಬಟ್ ನಿಮಗೆ ಸೀಟ್ ಅಟೋಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ನೀವು ಅದ್ರಲ್ಲಿ ಕೂಡ ಬರ್ಬೋದು. ಅದರಲ್ಲಿ ಟ್ವೆಂಟಿ ರುಪೀಸ್ ಏನೋ ತೊಗೊತಾರೆ ಅಂತ ಹೇಳಿದ್ರು. ಈ ಸತ್ಯವತಿ ದೇವಸ್ಥಾನ ನಮಗೆ savadatti ಮತ್ತು yellamma ಗುಡ್ಡ ಮಧ್ಯದಲ್ಲಿ ಬರುತ್ತೆ. ಸೊ ನೀವು ಅಲ್ಲಿ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿಗೆ ಬರ್ಬೋದು.
ಫೈನಲಿ ನಾವು ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಈ ಕ್ಷೇತ್ರದ ಇನ್ನೊಂದು ಇಂಪಾರ್ಟೆನ್ಸ್ ಏನು ಅಂದರೆ, ಇಲ್ಲಿ ಶಕ್ತಿ ಸ್ವರೂಪಿಣಿಯಾಗಿ ಎಲ್ಲರ ತಾಯಿ yellamma ನೆಲೆಸಿದ್ದಾಳೆ. ಹಾಗೆ ನಮಗೆ ವಿಷ್ಣು ಸ್ವರೂಪನಾಗಿ ಪರಶುರಾಮರು ನೆಲೆಸಿರ್ತಾರೆ. ಹಾಗೆ ಶಿವ ಸ್ವರೂಪರಾಗಿ ಜಮದಗ್ನಿ ಮಹರ್ಷಿಗಳು ನೆಲೆಸಿರ್ತಾರೆ. ಹಾಗಾಗಿ ಇದು ತ್ರಿಶಕ್ತಿಯ ಸ್ಥಳ ಅಂತ ಹೇಳ್ಬೋದು. ನಿಮಗೆ ಒಂದೇ ಜಾಗದಲ್ಲಿ ಮೂರು ಶಕ್ತಿ ಸ್ವರೂಪಗಳ ದೇವಸ್ಥಾನಗಳಿದೆ. ನೋಡಿ, ಶನಿವಾರ ಭಾನುವಾರ ಆದ್ರೂ ತುಂಬ ಖಾಲಿನೇ ಇದೆ. ಇಲ್ಲಿ ಶುಕ್ರವಾರ ತುಂಬ ವಿಶೇಷ. ಮಂಗಳವಾರ ಮತ್ತು ಶುಕ್ರವಾರ ಮತ್ತು ಹುಣ್ಣಿಮೆಯ ದಿನ ಸಾಕಷ್ಟು ಜನ ಈ ದೇವಸ್ಥಾನಕ್ಕೆ ಬರ್ತಾರೆ. ಹಾಗೆ ಇಲ್ಲಿ ಏಳು ಬಾರಿ ಜಾತ್ರೆಗಳು ನಡೆಯುತ್ತೆ. ಏಳು ಬಾರಿನೂ ತುಂಬಾ ರಶ್ ಇರುತ್ತೆ ಅಂತ ಹೇಳ್ಬೋದು. ಈಗ ನೋಡಿ ಖಾಲಿನೇ ಇದೆ. ಶನಿವಾರ ಭಾನುವಾರ ಕೂಡ ಆರಾಮಾಗಿ ಬಂದು ನಾವು ದರ್ಶನ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಇಲ್ಲಿ ಆರ್ಚ್ ಇದೆ ಮೇನ್ ಎಂಟ್ರೆನ್ಸ್ದು. renuka yellamma ದೇವಸ್ಥಾನ, yellamma ನ ಗುಡ್ಡ ಅಂತ ಹಾಕಿದ್ದಾರೆ. ದೇವಿಯನ್ನು ನೀವು ನೋಡ್ಬೋದು. ನೀವು ಸಾಧಾರಣವಾಗಿ ನೋಡಿರ್ತೀರ, ಯಾವ್ದಾನ ದೇವಸ್ಥಾನ ಅಂದರೆ ಅಲ್ಲಿ ಆಗಮಶಾಸ್ತ್ರದ ಮುಖಾಂತರ ನಮಗೆ ಅಲ್ಲಿ ಪೂಜೆಗಳಾಗಿರ್ಬೋದು, ಪುನಸ್ಕಾರಗಳಾಗಿರ್ಬೋದು ಆಗತ್ತೆ. ಆದರೆ ಈ savadatti Yellamma ನ ದೇವಸ್ಥಾನದಲ್ಲಿ ನೀವು ಎಲ್ಲೂ ನೋಡಿದ್ರೂ ಒಂಥರ ಜಾನಪದ ಶೈಲಿ ಕಾಣಿಸುತ್ತೆ. ಇಲ್ಲಿ ಜ ಎಷ್ಟು ಜಾನಪದ ಗೀತೆಗಳಿದೆಯೋ yellamma ನ ಮೇಲೆ ಲೆಕ್ಕ ಇಲ್ಲ, ಅಷ್ಟು ಜಾನಪದ ಗೀತೆಗಳಿದೆ. ಹಾಗೆ ಇಲ್ಲಿ ಒಂದು ವಿಶೇಷವಾದ ಒಂದು ಸಂಪ್ರದಾಯ ಇದೆ. ಅದೇನು ಅಂದರೆ ಜೋಗುತ್ತಿ ಸಂಪ್ರದಾಯ ಅಂತ ಕರೀತಾರೆ. ಈ ಜೋಗತ್ತಿಗಳು ಯಾವಾಗಲೂ yellamma ನ ಸೇವೆ ಮಾಡ್ತಾನೆ ಇರ್ತಾರೆ. ತುಂಬ ಜನ ಜೋಗತ್ತಿಗಳನ್ನ ಇಲ್ಲಿ ನೀವು ನೋಡ್ಬೋದಾಗಿರತ್ತೆ yellamma ನ ದೇವಸ್ಥಾನದಲ್ಲಿ.
ಇನ್ನು ನಮಗೆ ದೇವಸ್ಥಾನದ ಟೈಮಿಂಗ್ಸು ಬೆಳಗ್ಗೆ ಆರೂವರೆಯಿಂದ ಸಂಜೆ ನಾಲ್ಕೂವರೆವರೆಗೂ ಓಪನ್ ಇರುತ್ತೆ. ಮತ್ತೆ ಅಭಿಷೇಕ ಇರುತ್ತೆ, ಸೊ ಅವಾಗ ಕ್ಲೋಸ್ ಮಾಡ್ತಾರೆ ಸಿಕ್ಸ್ ತರ್ಟಿವರೆಗೂ. ಮತ್ತೆ ಸಂಜೆ ಸಿಕ್ಸ್ ತರ್ಟಿಗೆ ಓಪನ್ ಮಾಡಿಬಿಟ್ಟು ರಾತ್ರಿ ನೈನ್ ಓ ಕ್ಲಾಕ್ ತನಕನೂ ಓಪನ್ ಇರುತ್ತೆ. ಇನ್ನು ನೀವು ಇಲ್ಲಿ ದರ್ಶನ ಮಾಡ್ಕೊಬೇಕು ಅಂದರೆ ನಮಗೆ ಫ್ರೀ ದರ್ಶನ ಅವೈಲೇಬಲ್ ಇರುತ್ತೆ. ರಶ್ ಜಾಸ್ತಿ ಇತ್ತು ಅಂದರೆ ನಿಮಗೆ ವಿ ಐ ಪಿ ದರ್ಶನ ಕೂಡ ಅವೈಲೇಬಲ್ ಇದೆ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ. ಸೊ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ವಿ ಐ ಪಿ ದರ್ಶನ. ಅದು ಬಿಟ್ಟು ನಿಮಗೆ ಹಂಡ್ರೆಡ್ ರುಪೀಸ್ ಸ್ಪೆಷಲ್ ದರ್ಶನ ಕೂಡ ಅವೈಲೇಬಲ್ ಇದೆ. ಅದರ ಕ್ಯೂ ಲೈನ್ ಕೂಡ ನಾವು ಇವಾಗ ತೋರಿಸ್ತೀವಿ ನಿಮಗೆ. ಇಲ್ಲಿ ಪ್ರತಿದಿನ ಕೂಡ ಪಂಚಾಮೃತ ಅಭಿಷೇಕ ಇರುತ್ತೆ. ಸೊ ಅದ್ರ ಟೈಮಿಂಗ್ಸ್ ಹಾಕಿದ್ದಾರೆ. ಬೆಳಗ್ಗೆ ಬೆಳಗಿನ ಜಾವ ನಾಲ್ಕೂವರೆಗೆ ಸ್ಟಾರ್ಟ್ ಆದರೆ ಆರೂವರೆ ತನಕ ಇರುತ್ತೆ. ಮತ್ತೆ ಸಂಜೆ ಕೂಡ ಇರುತ್ತೆ ನಾಲ್ಕೂವರೆಯಿಂದ ಆರೂವರೆವರೆಗೂ. ಇನ್ನು ನಿಮಗೆ ದೇವಸ್ಥಾನದ ಎಂಟ್ರೆನ್ಸಲ್ಲೇ ನಮಗೆ ಟಿಕೆಟ್ ಕೌಂಟರ್ಸ್ ಇದೆ. ಅಂದರೆ ನೀವು ಸ್ಪೆಷಲ್ ದರ್ಶನದ ಟಿಕೆಟ್ಸ್ ತೊಗೋಬೇಕು ಅಂದರೆ ನೀವು ಇಲ್ಲೇ ಟಿಕೆಟ್ಸ್ ತೊಗೋಬಹುದು. ಇಲ್ಲ ಖಾಲಿ ಇದ್ದರೆ ನೀವು ಆರಾಮಾಗಿ ಫ್ರೀ ದರ್ಶನಕ್ಕೆ ಹೋಗಿ. ಮತ್ತು ಹಂಡ್ರೆಡ್ ರುಪೀಸ್ ಕ್ಯೂ ಲೈನ್ ಅಂತ ಹೇಳಿದ್ವಲ್ಲ, ಅದಿಲ್ಲೇ, ಅದು ಕೂಡ ಎಂಟ್ರಿ ಪಾಯಿಂಟಲ್ಲೇ ಇದೆ. ನೀವು ಟಿಕೆಟ್ ತೊಗೊಂಡ್ಬಿಟ್ಟು ಇದರಲ್ಲಿ ಇಲ್ಲಿ ದರ್ಶನಕ್ಕೆ ಹೋಗ್ಬೋದು ಈ ಕ್ಯೂ ಲೈನ್ ಮುಖಾಂತರ. ಪ್ರಸ್ತುತ ಈಗ ದೇವಸ್ಥಾನದಲ್ಲಿ ಅಭಿಷೇಕ ನಡೀತಾ ಇದೆ, ಅದಕ್ಕೆ ದೇವಸ್ಥಾನ ಕ್ಲೋಸ್ ಮಾಡಿದ್ದಾರೆ. ಆರೂವರೆಗೆ ಓಪನ್ ಮಾಡ್ತಾರೆ. ಸೊ ನಾವು ಆರೂವರೆಗೆ ದರ್ಶನ ಮಾಡ್ಕೊಂಡು ಬರ್ತೀವಿ.
ಇಲ್ಲಿ renuka yellamma ತಾಯಿಗೆ ಭಂಡಾರ ತುಂಬ ಶ್ರೇಷ್ಠ, ಹರಿಶಿಣ ದೇವರಿಗೆ ತುಂಬ ಇಷ್ಟ. ಹಾಗಾಗಿ ಸಾಕಷ್ಟು ಜನ ಹರಿಶಿಣ ತೆಗೆದುಕೊಂಡು ಬಂದು ಈ ಥರ ಎರಚ್ತಾರೆ. ಆ, ಗರ್ಭಗುಡಿ ಒಳಗಡೆನೂ ಎರಚ್ತಾರೆ. ಇಲ್ಲಿ ದ್ವಾರ ಕಾಣ್ತಿದೆ ನೋಡಿ, ಇಲ್ಲೂ ಎರಚ್ತಾರೆ. ನಾವು ಕೂಡ ಹರಿಶಿಣ ತಂದಿದ್ದೀವಿ.
ಉದೋ ಉದೋ yellamma ನಿನ್ನ ಪಾದಕ್ಕೆ ಉದೋ.
ಇಲ್ಲಿಗೆ ಬರುವ ಭಕ್ತರು ಉಧೋ ಉಧೋ yellamma ತಾಯಿ ನಿನ್ ಪಾದಕ್ಕೆ ಉಧೋ ಉಧೋ ಅಂತ ಹೇಳ್ಬಿಟ್ಟು ಕೈ ತುಂಬ ಭಂಡಾರ ಮತ್ತು ಹೂಗಳನ್ನ ಈ ಥರ ಎರಚ್ತಾರೆ. ಈ ಥರ ಎರಚೋದ್ರಿಂದ ತಾಯಿನಲ್ಲಿ ಕೋರಿಕೆ ಇದೊಂಥರ ಉಧೋ ಉಧೋ ಅಂತ ಅಂದರೆ ನಮ್ಮಲ್ಲಿರುವ ಕಷ್ಟಗಳು, ಬವಣೆಗಳು, ದುಃಖಗಳು, ತೊಂದರೆಗಳು ಎಲ್ಲ ನಿನ್ನ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೀನಿ, ಇನ್ನು ನೀನು ಅದನ್ನು ನೋಡ್ಕೋಬೇಕು ತಾಯಿ ಅಂತ ಪ್ರಾರ್ಥನೆ ಮಾಡೋದನ್ನ ಇದನ್ನ ಉಧೋ ಉಧೋ ಅಂತ ಹೇಳೋದು. ನೋಡಿ, ಇವಾಗ ಕಾಣಿಸ್ತಿರೋದು ಪರಶುರಾಮರ ದೇವಸ್ಥಾನ. ಪರಶುರಾಮ ಯಾರು ಅಂದರೆ renuka yellamma ದೇವಿಯವರ ಪುತ್ರ ಪರಶುರಾಮರ ದೇವಸ್ಥಾನ ಅದು. savadatti ಗೆ ಬಂದವರು ಮೊದಲಿಗೆ ಇಲ್ಲಿಗೆ ಬರಲೇಬೇಕು. ಇಲ್ಲಿ ಬಂದು ಇಲ್ಲಿ ಸ್ನಾನ ಮಾಡಿದ ನಂತರ, ಸ್ನಾನ ಅಂದರೆ ಪ್ರೋಕ್ಷಣೆ, ನೀರನ್ನ ಹಾಕ್ತಾರೆ. ಇಲ್ಲಿ ಮೂರು ಹೊಂಡಗಳಿದೆ. ಒಂದು ಹರಿಶಿನ ಹೊಂಡ, ಇನ್ನೊಂದು ಕುಂಕುಮ ಹೊಂಡ, ಇನ್ನೊಂದು ಎಣ್ಣೆ ಹೊಂಡ. ಈ ಮೂರು ಹೊಂಡದ ನೀರನ್ನ ಅಭಿಷೇಕಕ್ಕೆ ಅಂತ ಉಪಯೋಗಿಸ್ತಾರೆ ಅಮ್ಮನವರಿಗೆ. ಇಲ್ಲಿ ಸ್ನಾನ ಮಾಡಿ ಪ್ರೋಕ್ಷಣೆ ಮಾಡಿದ ನಂತರನೇ ನಾವು ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕಿಂತ ಮುಂಚೆ ಪರಶುರಾಮರ ದೇವಸ್ಥಾನ ಸಿಗುತ್ತೆ. ಪರಶುರಾಮರನ್ನ ದರ್ಶನ ಮಾಡಿಕೊಂಡು ನಂತರ renuka yellamma ನ ದೇವಸ್ಥಾನಕ್ಕೆ ಹೋಗಬೇಕು. ನೀರು ಎಷ್ಟು ಫ್ರೆಶ್ ಆಗಿದೆ ಗೊತ್ತಾ ಹೊಂಡದ ಒಳಗಡೆ. ಅಲ್ಲಿ ಯಾರನ್ನೂ ಅಲೋ ಮಾಡೋದಿಲ್ಲ, ಯಾಕಂದರೆ ಇವಾಗ ಅಭಿಷೇಕಕ್ಕೆ ನೀರನ್ನ ತೆಗೆದುಕೊಂಡು ಹೋಗ್ತಿದ್ದಾರೆ. ಆರು ಗಂಟೆ ನಂತರ ಪ್ರೋಕ್ಷಣೆ ಮಾಡ್ತಾರೆ ಅಂದರು. ಆರು ಗಂಟೆ ನಂತರ ಬಂದು ನಾವು ಪ್ರೋಕ್ಷಣೆ ಮಾಡಿಕೊಂಡು ನಂತರ ದರ್ಶನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀವಿ. ಇದು ಕುಂಕುಮ ಹೊಂಡ ನೋಡಿ, ನೀರು ಕಾಣ್ತಾ ಇದೆ ಹೊಂಡದೊಳಗೆ. ಇಲ್ಲಿ ತೀರ್ಥ ಕೂಡ ಕೊಡ್ತಾರೆ. ಇನ್ನು ಎರಡು ಹೊಂಡ ಯಾವುದು ಅಂದರೆ ಎಣ್ಣೆ ಹೊಂಡ ನೋಡಿ, ಎಣ್ಣೆ ಹೊಂಡ ಅಂತ ಇದೆ. ಇಲ್ಲಿ ಕೂಡ ನೀರು ನೋಡಿ ಎಷ್ಟು ಶುಭ್ರವಾಗಿದೆ. ಮುಂದೆ ನಮಗೆ ಮುಂದೆ ನಮಗೆ ಅರಿಶಿನ ಹೊಂಡ, ಇದು ಅರಿಶಿನ ಹೊಂಡದ ನೀರು. ಈ ಮೂರು ಹೊಂಡದ ನೀರನ್ನ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಸ್ಕೊಂಡು ನಂತರ yellamma ನ ದರ್ಶನಕ್ಕೆ ಹೋಗಬೇಕು. ಒಂದು ಪುರಾತನವಾದ ದೇವಸ್ಥಾನ. ಈ ಬಂಡೆಗಳ ಆಕೃತಿ ನೋಡಿ ಏನು ಸೂಪರ್ ಆಗಿದೆ. ಒಂದೊಂದು ಬಂಡೆಗಳ ಆಕೃತಿ ನೋಡಿ, ಎಲ್ಲ ಈ ಥರ ಗುಡ್ಡ ಬೆಟ್ಟಗಳಿದೆ, ಏಳು ಕೊಳ್ಳಗಳಿದೆ, ಏಳು ಬೆಟ್ಟಗಳು ಕೂಡ ಇದೆ ನಿಮಗೆ. ಈಗ ಬನ್ನಿ ಈ renuka yellamma ನ ಪುತ್ರರಾದ ಪರಶುರಾಮರ ದರ್ಶನ ಮಾಡೋಣಂತೆ. ನಮಗೆ ಪರಶುರಾಮರ ದೇವಸ್ಥಾನ ಸಿಗೋದು ತುಂಬಾನೇ ಅಪರೂಪ ಅಂತ ಹೇಳ್ಬೋದು. ದಶಾವತಾರಗಳಲ್ಲಿ ಕೂಡ ಪರಶುರಾಮ ಅವತಾರ ಒಂದು. ಬನ್ನಿ ಈಗ ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ಪರಶುರಾಮರ ದರ್ಶನ ಮಾಡ್ಕೊಳ್ಳೋಣಂತೆ. ಈಗ ನೀವು ನೋಡ್ತಿರೋದು ಪಡ್ಡಲಿಗೆ ತುಂಬಿಸುವ ಒಂದು ಪ್ರಕ್ರಿಯೆ ಇಲ್ಲಿದೆ. ನೀವು yellamma ನ ವಿಗ್ರಹಗಳನ್ನ ನೋಡ್ತಾ ಇದ್ದೀರಾ. ಅದ್ರ ಮುಂದೆ ನಿಮಗೆ ಬಿದಿರಿನ ಬುಟ್ಟಿಗಳನ್ನ ಇಟ್ಟಿರ್ತಾರೆ. ಇಲ್ಲಿಗೆ ಬರುವ ಭಕ್ತರು ದವಸ, ಧಾನ್ಯ, ಹಣ್ಣು, ಹೂವು, ಹಂಪಲು, ಹಾಗೆ ಅವರು ಮಾಡಿದ ಕಡುಬು, ಹೋಳಿಗೆ, ಅವ್ರ ಕೈಲಿ ಏನಾಗುತ್ತೋ ಅದನ್ನು ಇದರಲ್ಲಿ ತುಂಬಿಸ್ತಾರೆ. ಇನ್ ಕೇಸ್ ಯಾರಿಗೂ ಏನೂ ಸಿಕ್ಕಲಿಲ್ಲ ಅಂದರೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಹಣ್ಣುಗಳೆಲ್ಲ ಸಿಗುತ್ತಲ್ಲ, ಈ ಹಣ್ಣುಗಳನ್ನೆಲ್ಲ ತೆಗೆದುಕೊಂಡು ಈ ಪಡ್ಡಲಿಗೆ ತುಂಬಿಸುವ ಕಾರ್ಯಕ್ರಮ ಮಾಡ್ತಾರೆ. ಅದ್ರ ಜೊತೆಗೆ ಅವ್ರಿಗೆ ಕೈಲಾದ ಹಣ ಸಹಾಯ ಕೂಡ ಮಾಡ್ತಾರೆ. ಇಲ್ಲಿ ತುಂಬ ಜನ ಇಲ್ಲಿ ಜೋಗಮ್ಮಗಳು ಅಥವಾ ಜೋಗತ್ತಿಯರಿರ್ತಾರೆ, ಅವರಿಗೆ ಈ ಪಡ್ಡಲಿಗೆ ತುಂಬಿಸುವ ಕಾರ್ಯಕ್ರಮವನ್ನು ಮಾಡ್ತಾರೆ. renuka yellamma ದೇವಿಯವರು ಮೂಲತಃ ಮಹಾರಾಷ್ಟ್ರದವರು ಅಂತ ಹೇಳ್ತಾರೆ. ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬಂದಿರೋದು ಅಂತ. ಹೇಗಿದೆ ನೋಡಿ, ನಾವು ವಿಠಲನ ಕನ್ನಡದವನು ಅಂತ ಹೇಳ್ತೀವಿ. ಕನ್ನ ವಿಠಲನ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಕೊಟ್ಟರೆ ಮಹಾರಾಷ್ಟ್ರದಿಂದ yellamma ದೇವಿ ಕರ್ನಾಟಕದಲ್ಲಿ ಬಂದು ನಿಲ್ಲಿಸಿದ್ದಾರೆ. ನಾವು ಯಾವುದೇ ಜಾಗಕ್ಕೆ ಬರೋಕ್ಕಿಂತ ಮುಂಚೆ ಆ ಜಾಗದ ಇತಿಹಾಸವನ್ನು ತಿಳ್ಕೊಬೇಕು. ಪುರಾಣದಲ್ಲಿ ಏನು ಹೇಳ್ತಾರೆ, ಇತಿಹಾಸದಲ್ಲಿ ಏನು ಹೇಳ್ತಾರೆ ಅನ್ನೋದನ್ನೆಲ್ಲ ತಿಳ್ಕೊಂಡಿರ್ಬೇಕಾಗತ್ತೆ. ಪುರಾಣದ ಪ್ರಕಾರ ನಿಮಗೆ ತಿಳಿದಿರ್ಬೋದು, ಜಮದಗ್ನಿ ಮಹರ್ಷಿ ಬಂದ್ಬಿಟ್ಟು ಸಪ್ತಋಷಿಗಳಲ್ಲಿ ಒಬ್ಬರು. ಅವರಿಗೆ ತುಂಬಾ ಕೋಪ ಇರತ್ತೆ. ಅವರ ಹೆಂಡತಿ ಬಂದ್ಬಿಟ್ಟು renuka ಮಾತಾ. renuka ಮಾತಾ ಅಂದರೆ yellamma ದೇವಿ. ಅವರಿಗೆ ಐದು ಜನ ಮಕ್ಕಳಿರ್ತಾರೆ, ನಾಲ್ಕು ಜನ ಮತ್ತು ಕೊನೆಯ ಮಗನಾಗಿ ಪರಶುರಾಮರಿರ್ತಾರೆ. ಜಮದಗ್ನಿಗಳ ನಾಡಿದು, ಜಮದಗ್ನಿಗಳು ಇಲ್ಲೇ ವಾಸವಾಗಿರ್ತಾರೆ. renuka ಮಾತೆ ಪ್ರತಿದಿನ ದಿನಚರಿ ಹೇಗಿರುತ್ತೆ ಅಂದರೆ, ಮಲಪ್ರಭಾ ನದಿ ಹತ್ರ ಹೋಗೋದು, ಅಲ್ಲಿನ ನೀರನ್ನ ತೆಗೆದುಕೊಂಡು ಮರಳಿನಲ್ಲಿ ಒಂದು ಮಡಕೆನ ಮಾಡಿಬಿಟ್ಟು ಆ ಮಡಿಕೆನ ತೆಗೆದುಕೊಂಡು ಒಂದು ಹಾವು ಬರುತ್ತಲ್ಲಿ, ಹಾವನ್ನ ಸಿಂಬೆಯಾಗಿ ಇಟ್ಕೊಂಡು ಅವರ ತಲೆ ಮೇಲೆ ಇಟ್ಕೊಂಡು ಜಮದಗ್ನಿ ಮುನಿಗಳಿಗೆ ಹೋಮ ಹವನಕ್ಕೆ ನೀರನ್ನ ತಗೊಂಬರ್ತಿರ್ತಾರೆ. ಪ್ರತಿದಿನ ಇದೇ ರೀತಿ ಮಾಡ್ತಿರ್ತಾರೆ. ಒಮ್ಮೆ ಹಾಗೆ ನೀರು ತರಲಿಕ್ಕೆ ಅಂತ ನದಿ ತೀರಕ್ಕೆ ಹೋಗ್ತಾರೆ. ಅಲ್ಲಿ ಇಬ್ಬರು ಗಂಧರ್ವ ದಂಪತಿಗಳನ್ನ ನೋಡ್ತಾರೆ. ನದಿ ಹತ್ರ ಹೋದಾಗ ಗಂಧರ್ವ ದಂಪತಿಗಳನ್ನ ನೋಡಿದಾಗ ಅವ್ರನ್ನ ಮತ್ತೆ ಜಮದಗ್ನಿ ಮಹರ್ಷಿಗಳನ್ನ ಊಹೆ ಮಾಡ್ಕೋತಾರೆ. ಮನಸ್ಸು ಸ್ವಲ್ಪ ಚಂಚಲ ಆಗತ್ತೆ. ಅವತ್ತು ಎಷ್ಟೇ ಪ್ರಯತ್ನ ಮಾಡಿದ್ರೂ ಅಲ್ಲಿ ಮರಳಿನಿಂದ ಮಡಕೆ ಆಗೋದೇ ಇಲ್ಲ, ಹಾವು ಕೂಡ ಬರೋದಿಲ್ಲ. ಸಿಂಬೆಗೆ ಪ್ರತಿದಿನ ಹಾವು ಬರ್ತಿತ್ತು, ಹಾವು ಕೂಡ ಬರೋದಿಲ್ಲ. ಖಾಲಿ ಕೈನಲ್ಲಿ ಜಮದಗ್ನಿ ಮಹರ್ಷಿ ಹತ್ರ ಬರ್ತಾರೆ. ನಾನು ಇವತ್ತು ನೀರು ತರ್ಲಿಕ್ಕಾಗೋದಿಲ್ಲ, ತರ್ ತರ್ಲಿಕ್ಕಾಗಲಿಲ್ಲ, ನನ್ನ ಮನಸ್ಸು ಯಾಕೋ ಚಂಚಲ ಆಯಿತು ಅಂತ ಹೇಳ್ತಾರೆ. ಇದನ್ನು ಕೇಳಿದ ಕೋಪಗೊಂಡ ಮುನಿಗಳು ಏನು ಮಾಡ್ತಾರೆ ಅಂದರೆ ಶಾಪ ಕೊಡ್ತಾರೆ, ನಿನಗೆ ಚರ್ಮ ವ್ಯಾಧಿ ಬರಲಿ ಅಂತ. ಚರ್ಮ ವ್ಯಾಧಿ ಬಂದಾಗ ಅವರು ಆಶ್ರಮದಿಂದ ಹೊರಗಡೆ ಬಂದ್ಬಿಡ್ತಾರೆ. ಚರ್ಮ ವ್ಯಾಧಿ ಇರುತ್ತೆ, ಸುತ್ತಮುತ್ತ ಎಲ್ಲ ಸುತ್ತಾಡ್ತಿರ್ತಾರೆ. ಅವರಿಗೆ ಇಬ್ಬರು ಸಿದ್ಧಿ ಪುರುಷರು ಸಿಗ್ತಾರೆ. ಸಿದ್ಧಿ ಪುರುಷರನ್ನ ಭೇಟಿ ಆಗ್ತಾರೆ. ಒಬ್ಬರ ಹೆಸರು ಜೋಗಿನಾಥ ಅಂತ, ಇನ್ನೊಬ್ಬರು ಏಕನಾಥ ಅಂತ. ಅವರಿಬ್ಬರು ನಾಥ ಪರಂಪರೆಗೆ ಸೇರಿದವರಾಗಿರ್ತಾರೆ. ಅವರು ಇಲ್ಲಿ ಏಳು ಕೊಳಗಳನ್ನ ತೋರಿಸ್ಬಿಟ್ಟು ಅಲ್ಲಿ renuka ದೇವಿಗೆ ಸ್ನಾನ ಮಾಡಲಿಕ್ಕೆ ಹೇಳ್ತಾರೆ. ಕೊನೆಗೆ ಜೋಗುಳ ಬಾವಿನಲ್ಲಿ ಸ್ನಾನ ಮಾಡಿದಾಗ ಅವರಿಗೆ ಬಂದಿದ್ದ ಚರ್ಮ ರೋಗ ವಾಸಿಯಾಗೋಗುತ್ತೆ. ಚರ್ಮ ರೋಗ ವಾಸಿಯಾದ ನಂತರ ಅವರು ಮತ್ತೆ ಆಶ್ರಮಕ್ಕೆ ಹಿಂದಿರುಗ್ತಾರೆ. ಮತ್ತೆ ನೋಡಿದ ಜಮದಗ್ನಿ ಮುನಿಗಳಿಗೆ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಮತ್ತೆ renuka ದೇವಿ ಅಲ್ಲಿಗೆ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಅವರ ನಾಲ್ಕು ಪುತ್ರರನ್ನ ಕರೆದ್ಬಿಟ್ಟು, ನಿಮ್ಮ ತಾಯಿ ಬಂದಿದ್ದಾಳೆ, ಅವಳಿಗೆ ಶಿರಶ್ಛೇದನ ಮಾಡಿ, ಅಂದರೆ ತಲೆನ ತೆಗೀರಿ ಅಂತ ಹೇಳ್ತಾರೆ. ನಾಲ್ಕು ಕುಮಾರರು ಒಪ್ಪೋದಿಲ್ಲ. ಯಾರಾದರೂ ತಾಯಿಯ ತಲೆನ ತೆಗಿಲಿಕ್ಕಾಗತ್ತಾ? ಒಪ್ಪೋದಿಲ್ಲ ಅವರು. ಹಾಗಾಗಿ ಕೊನೆಯದಾಗಿ ಪರಶುರಾಮನ ಕರೀತಾರೆ. ಇವ್ರು ಯಾವಾಗ ನಾಲ್ಕು ಜನ ತಾಯಿಯ ತಲೆನ ತೆಗೆಯೋದಕ್ಕೆ ಒಪ್ಕೊಳ್ಳೋದಿಲ್ವೋ ಅವ್ರನ್ನ ಸುಟ್ಟು ಭಸ್ಮ ಮಾಡಿಬಿಡ್ತಾರೆ. ನಂತರ ಪರಶುರಾಮನ ಕರೆದು ಬಿಟ್ಟು ನಿಮ್ಮ ತಾಯಿಯ ತಲೆನ ತೆಗಿಬೇಕು ಅಂತ ಹೇಳ್ತಾರೆ. ಅವ್ರು ಯಾವುದೇ ಯೋಚನೆ ಮಾಡೋದಿಲ್ಲ. ಅವರ ತಲೆನಲ್ಲಿ ಏನಿರುತ್ತೆ ಅಂದರೆ ಪಿತೃವಾಕ್ಯ ಪರಿಪಾಲನ ಅಷ್ಟೇ ಇರುತ್ತೆ ಅವ್ರ ತಲೆನಲ್ಲಿ. ಅವರು ತನ್ನ ಕೊಡಲಿನ ತೆಗೆದುಕೊಂಡು renuka ಶಿರಶ್ಛೇದನ ಮಾಡಿಬಿಡ್ತಾರೆ. ಆವಾಗ ಅವರ ದೇಹ ಸಪ್ರೇಟಾಗಿ ಬೀಳುತ್ತೆ, ತಲೆ ಸಪ್ರೇಟ್ ಒಂದು ಕಡೆ ಬೀಳುತ್ತೆ. ಅದಾದ ನಂತರ ಅವ್ರಿಗೆ ಮಾತೃ ಹತ್ಯಾ ಪಾಪ ಬರುತ್ತೆ ಪರಶುರಾಮರಿಗೆ. ತುಂಬಾ ಅವ್ರಿಗೆ ಸಂಕಟ ಆಗ್ಬಿಡುತ್ತೆ, ತಾಯಿಯನ್ನೇ ನಾನು ಶಿರಶ್ಛೇದನ ಮಾಡಿಬಿಟ್ನಲ್ಲ ಅಂತ. ಅದಕ್ಕೆ ಜಮದಗ್ನಿ ಮುನಿ ಹತ್ರ ಕೇಳ್ತಾರೆ, ನನಗೆ ಮೂರು ವರ ಬೇಕು ನೀವು ಹೇಳ್ದಂಗೆ ಮಾಡಿದ್ದಕ್ಕೆ ಅಂತ. ಅದಕ್ಕೆ ಜಮದಗ್ನಿ ಮಹರ್ಷಿಗಳು ಮೂರು ವರ ಕೊಡ್ತೀನಿ, ಏನು ಬೇಕಾ ಕೇಳ್ಕೊ ಅಂತಾರೆ. ಮೊದಲನೇ ವರ ಏನು ಅಂತ ಅಂದರೆ, ನನ್ನ ತಾಯಿಗೆ ಮತ್ತೆ ಜೀವ ಬರಬೇಕು. ಅವರು ಕೇಳುವಾಗ ಏನು ಹೇಳ್ತಾರೆ ಅಂದರೆ, ನನ್ನ ತಾಯಿಯ ತಲೆಗೆ ಜೀವ ಬರಬೇಕು ಅಂತ ಮಾತ್ರ ಹೇಳ್ತಾರೆ. ಹಾಗಾಗಿ ಇಲ್ಲಿ renuka ಮಾತೆಯ ತಲೆಗೆ ಮಾತ್ರ ಜೀವ ಬಂದಿರೋದು. ಹಾಗಾಗಿ ನೀವು ಇಲ್ಲಿ ತಾಯಿಯ ತಲೆ ಮಾತ್ರ ನೀವು ದರ್ಶನ ಮಾಡ್ಬೋದಾಗಿರುತ್ತೆ. ಇನ್ನು ಎರಡನೇ ವರ ಏನು ಬೇಕು ಅಂತ ಕೇಳಿದಾಗ, ತನ್ನ ಅಣ್ಣ ತಮ್ಮಂದಿರ್ತಾರಲ್ಲ ಅವರನ್ನು ಮತ್ತೆ ಬದುಕಿಸ್ಬೇಕು ಅಂತ ಕೇಳ್ತಾರೆ. ಅದಾದ ನಂತರ ಅವರು ಕೂಡ ಬದುಕ್ತಾರೆ. ಇನ್ನು ಮೂರನೇ ವರ ಏನು ಬೇಕು ಅಂತ ಕೇಳಿದಾಗ, ಜಮದಗ್ನಿ ಮುನಿಗಳಿಗೆ ತುಂಬಾ ಕೋಪ ಇರುತ್ತಲ್ಲ, ಆ ಕೋಪ ಶಾಂತವಾಗಬೇಕು, ಇನ್ಯಾವತ್ತೂ ಕೋಪ ಮಾಡ್ಕೊಳ್ಬಾರ್ದು ಅಂತ ಕೇಳ್ತಾರೆ. ಅಂದಿನಿಂದ ಜಮದಗ್ನಿ ಮುನಿಗಳು ಕೋಪ ಫುಲ್ ಕಡಿಮೆ ಆಗೋಗ್ಬಿಡತ್ತೆ.
ನಮಗೆ ಈ savadatti Yellamma ದೇವಸ್ಥಾನ ಬಂದ್ಬಿಟ್ಟು belagavi ಜಿಲ್ಲೆಯಲ್ಲಿರೋದು. ಇದು belagavi ಜಿಲ್ಲೆಯಲ್ಲಿದ್ದರೂ ಕೂಡ ಧಾರವಾಡಕ್ಕೆ ತುಂಬ ಹತ್ರ. ಧಾರವಾಡದಿಂದ ಕೇವಲ ಫಾರ್ಟಿ ಕಿಲೋಮೀಟರ್ಸ್ ಅಷ್ಟೇ. ನಿಮಗೆ ಸಾಕಷ್ಟು ಬಸ್ ಅವೈಲೇಬಲ್ ಇರುತ್ತೆ.
ಇನ್ನು belagavi ಯಿಂದ ಈ savadatti Yellamma ದೇವಸ್ಥಾನ ಬಂದ್ಬಿಟ್ಟು ನಮಗೆ ಎಂಬತ್ಮೂರು ಕಿಲೋಮೀಟರ್ ಆಗುತ್ತೆ. ಅದೇ ರೀತಿ ಬೆಂಗಳೂರಿಂದ ಆದರೆ ಫೋರ್ ನೈಂಟಿ ಕಿಲೋಮೀಟರ್ಸ್ ಆಗುತ್ತೆ.
ಇಲ್ಲಿ ಅಮ್ಮನವರಿಗೆ ಮೀಸೆನ ಇಟ್ಟಿರ್ತಾರೆ. ಮೀಸೆ ಎಲ್ಲಿಟ್ಟಿರ್ತಾರೆ ಅಂದರೆ ಈ ಗಲ್ಲದ ಮೇಲೆ ಇಟ್ಟಿರ್ತಾರೆ, ಮೂಗಿನ ಕೆಳಗಡೆ ಇಡೋದಿಲ್ಲ, ಗಲ್ಲದ ಮೇಲೆ ಇಟ್ಟಿರ್ತಾರೆ. ಸಾಮಾನ್ಯವಾಗಿ ನೀವು ನೋಡ್ ನೋಡಿರ್ಬೋದು, ಹೆಣ್ಣು ದೇವರಿಗೆ ಮೀಸೆಗಳಿಡೋದು ಕಡಿಮೆ, ಬಟ್ ಇಲ್ಲಿ ಇಟ್ಟಿರ್ತಾರೆ. ಅದಕ್ಕೆ ಒಂದು ವಿಶೇಷವಾದ ಒಂದು ಕತೆ ಇದೆ. ಒಂದು ಬಿಟ್ಟಾಸುರ ಅಂತ ಬರ್ತಾನೆ, ಅವನು ಕಾರ್ತವೀರ್ಯಾರ್ಜುನ ಜೊತೆಲಿ ಇರ್ತಾನೆ. ಈ ಕಾರ್ತವೀರ್ಯಾರ್ಜುನ ನಿಮ್ಮ ಕತೆ ಕೇಳಿರ್ತೀರ, ನಂದಿನಿ ಇರುತ್ತೆ, ಅದನ್ನು ಅಪಹರಣ ಮಾಡ್ತಾನೆ. ಅದಾದ ನಂತರ ಪರಶುರಾಮ ಅವನನ್ನು ಸೋಲಿಸ್ಬೇಕು ಅಂತ ಇಪ್ಪತ್ತೊಂದು ಬಾರಿ ಭೂಮಿನ ಪ್ರದಕ್ಷಿಣೆ ಮಾಡ್ತಾರೆ. ಆವಾಗ ಆ ಬಿಟ್ಟಾಸುರನು ತನ್ನ ಮೀಸೆಯಿಂದ, ಅವನಿಗೆ ಒಂದು ವರ ಇರುತ್ತೆ, ಮೀಸೆಯಿಂದ ಯಾರನ್ನು ಬೇಕಿದ್ರೂ ಕಟ್ಟಾಕ್ಬೋದು ಅಂತ. ಕಾರ್ತವೀರ್ಯಾರ್ಜುನ ಜೊತೆ ಪರಶುರಾಮರು ಯುದ್ಧಕ್ಕೆ ಬಂದಾಗ ಮೀಸೆಯಿಂದ ಕಟ್ಟಾಕೋದಕ್ಕೆ ಟ್ರೈ ಮಾಡ್ತಾನೆ. ಆವಾಗ renuka ಮಾತೆನ ಕೇಳ್ಕೊತಾರೆ ಪರಶುರಾಮರು. ಆವಾಗ renuka ಮಾತೆ ಬಂದ್ಬಿಟ್ಟು ಆ ಬಿಟ್ಟಾಸುರನ ಮೀಸೆಯನ್ನು ತೆಗೆದುಕೊಂಡು ತಾಯಿ ತಾನಿಟ್ಕೋತಾಳೆ. ಹಾಗಾಗಿ ನೀವು ಈ ದೇವಸ್ಥಾನದಲ್ಲಿ ದೇವಿಯ ಮುಖದಲ್ಲಿ ಮೀಸೆನ ನೀವು ನೋಡ್ಬೋದಾಗಿರತ್ತೆ.
ಇನ್ನು ಈ yellamma ನ ಗುಡ್ಡಕ್ಕೆ ಕೇವಲ ನಮ್ಮ ಕರ್ನಾಟಕದಿಂದ ಮಾತ್ರ ಅಲ್ಲ, ಬೇರೆ ರಾಜ್ಯಗಳಿಂದ ಕೂಡ ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾರೆ. ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ್ ಇಲ್ಲಿಂದ ಕೂಡ ಸಾಕಷ್ಟು ಜನ ಭಕ್ತಾದಿಗಳು ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ಎಲ್ಲ ದೇವಸ್ಥಾನದಲ್ಲಿ ಒಮ್ಮೆ ಅಥವಾ ಎರಡು ಸಾರಿ ಜಾತ್ರಾ ಮಹೋತ್ಸವ ಆಗತ್ತೆ. ಬಟ್ ಈ ಜಾಗದಲ್ಲಿ ಏಳು ಬಾರಿ ಆಗತ್ತೆ. ಹೊಸ್ತಿಲ, ಸೀಗೆ, ಬನದ ಹುಣ್ಣಿಮೆ, ಭರತ ಹುಣ್ಣಿಮೆ, ಮಹಾನವಮಿ, ಹೀಗೆ ಏಳು ಬಾರಿ ನಮಗೆ ಜಾತ್ರೆ ಆಗತ್ತೆ. ಒಮ್ಮೆ ಜಾತ್ರೆ ಆಯಿತು ಅಂದರೆ ಲಕ್ಷಾಂತರ ಜನ ಸೇರ್ತಾರೆ, ತುಂಬ ಹೊತ್ತು ದರ್ಶನಕ್ಕೆ ಟೈಮ್ ಹಿಡಿಯುತ್ತೆ. ಹಾಗೆ ನೀವೇನಾದರೂ ಹುಣ್ಣಿಮೆ ದಿನ ಬರೋದಾದರೆ ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ, ಯಾಕಂದರೆ ವಿಪರೀತ ರಶ್ ಇರುತ್ತೆ ಹುಣ್ಣಿಮೆ ದಿನ, ಹಾಗೆ ಮಂಗಳವಾರ ಮತ್ತು ಶುಕ್ರವಾರ.
ಇನ್ನು ನಾವು ದೇವ್ರಿಗೆ ಅಂತ ಮಡ್ಲಕ್ಕಿ ಸಾಮಾನು ಕೂಡ ತಂದಿದ್ದೀವಿ. ಸೀರೆ, ಅಕ್ಕಿ, ಬೆಲ್ಲ ಮತ್ತೆ ಇದರಲ್ಲಿ ಅರ್ಶಿನ ಕುಂಕುಮ ಮತ್ತೆ ಮಡ್ಲಕ್ಕಿ ಸಾಮಾನು ಇದೆಲ್ಲಾನು ತಂದಿದ್ದೀವಿ. ಸೊ ಒಳಗಡೆ ಇದನ್ನ ದೇವ್ರಿಗೆ ಸಮರ್ಪಣೆ ಮಾಡ್ತೀವಿ.
ಫೈನಲಿ ಇವಾಗ ಕ್ಯೂ ಲೈನ್ಸ್ನಲ್ಲಿ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ.
Free
ಇಲ್ಲೆಲ್ಲ ಭಂಡಾರ ಹಚ್ತಾ ಇದ್ದಾರೆ.
free queue lines, hundred rupees queue line ಎಲ್ಲಾನು ಸ್ಟಾರ್ಟ್ ಆಗಿದೆ.
ಎಲ್ಲಿ ಕಾಣೆಲ್ಲಿ ಕಾಣಿನ yellamma ನಂತಗೆ ಎಲ್ಲಿ ಕಾಣೆಲ್ಲಿ ಕಾಣಿನ. yellamma ನ ಪಾದಕ್ಕೊಂದ್ಸಲ ಉಘೇ ಅಂದ್ರಪ್ಪ, ಉಘೇ ಉಘೇ.
ದರ್ಶನ ಆದ್ಮೇಲೆ ಇಲ್ಲಿಂದ ಹೊರಗೆ ಬರಬೇಕು.
ಫೈನಲಿ ದರ್ಶನ ಆಯಿತು. ತುಂಬ ಅದ್ಭುತವಾಗಿ ಆಯಿತು ದರ್ಶನ. ದೇವರು ನೋಡ್ತಾ ಇದ್ರೆ ತುಂಬ ಹೊತ್ತು ನೋಡ್ತಾನೆ ಇರಬೇಕು ಅಂತ ಅನಿಸ್ತಿತ್ತು. ಅಲಂಕಾರ ಕೂಡ ತುಂಬಾ ಚೆನ್ನಾಗಿತ್ತು. ದೇವಸ್ಥಾನದ ಒಳಗಡೆ ಹೋದಾಗ ಎಲ್ಲ ಉಧೋ ಉಧೋ ಅಂತ ಹೇಳ್ತಾ ಇದ್ರೆ ಏನೋ ಒಂಥರ ರೋಮಾಂಚನ ಫೀಲಿಂಗ್ ಅದು. ತುಂಬಾ ಅದ್ಭುತವಾಗಿದೆ. ನೀವು ಏನಾದರೂ savadatti ನೋಡಿಲ್ಲ ಅಂದರೆ ಬಂದು ಒಮ್ಮೆ ದೇವರ ದರ್ಶನ ಪಡ್ಕೊಳ್ಳಿ.
ಇನ್ನು ಈಗ ದೇವರ ದರ್ಶನ ಆಯ್ತು, ಅದು ಎರಡೆರಡು ಸರಿ ದರ್ಶನ ಮಾಡ್ಕೊಂಡ್ವಿ, ತುಂಬಾನೇ ಖುಷಿ ಆಯ್ತು. ಇದು ತುಂಬಾನೇ ಒಂದು ವಿಶೇಷವಾದ ದೇವಸ್ಥಾನ, ನೀವು ತಪ್ಪದೆ ಇಲ್ಲಿಗೊಮ್ಮೆ ಭೇಟಿ ನೀಡಿ. ಈಗ ನಮ್ದೆಲ್ಲ ದರ್ಶನ ಆಯ್ತಲ್ಲ, ಇನ್ನೇನು ನಾವು ರೂಮ್ ಕಡೆಗೆ ಹೊರಡ್ತಾ ಇದ್ದೀವಿ.
ನಿಮಗೆ ಸವದತ್ತಿನಲ್ಲಿ ಫುಡ್ ಆಪ್ಷನ್ಸ್ ಬಂದ್ಬಿಟ್ಟು ಸಾಕಷ್ಟು ರೀತಿಯ ಖಾನಾವಳಿಗಳಿರುತ್ತೆ. ಈ ಖಾನಾವಳಿನಲ್ಲಿ ಊಟ ತುಂಬಾ ರುಚಿಯಾಗಿರುತ್ತೆ. ನಿಮಗೆ ಜೋಳದ ರೊಟ್ಟಿ, ಪಲ್ಯ, ಉಪ್ಪಿನಕಾಯಿ ತುಂಬಾ ಟೇಸ್ಟಿಯಾಗಿತ್ತು ಅಂತ ಹೇಳ್ಬೋದು. ನಾವಿವಾಗ ಬಸವೇಶ್ವರ ಖಾನಾವಳಿ ಅಂತ ಬಂದಿದ್ದೀವಿ. ಇವತ್ತು ಡೇ ಟು. ನಿನ್ನೆ ಇಲ್ಲೇ ಹಾಲ್ಟ್ ಆಗಿದ್ವಿ. ಇವಾಗ ನಾವು ಸವದತ್ತಿಯಿಂದ ಧಾರವಾಡಕ್ಕೆ ಹೋಗ್ತಿದ್ದೀವಿ. ಮತ್ತೆ ಧಾರವಾಡದಿಂದ ನಾವು ವಂದೇ ಭಾರತ್ನಲ್ಲಿ ತುಮಕೂರಿಗೆ ಹೋಗ್ತಾ ಇದ್ದೀವಿ. ಈಗ ಹತ್ತೂವರೆ ಆಗಿದೆ. ನಮಗೆ ಮಧ್ಯಾಹ್ನ ಒಂದು ಕಾಲಿಗೆ ಕರೆಕ್ಟಾಗಿ ಧಾರವಾಡದಿಂದ ವಂದೇ ಭಾರತ್ ಹೊರಡುತ್ತೆ. ಈಗಲೂ ಕೂಡ ನಾವು ಸಿ ಸಿ ಕ್ಲಾಸ್ನಲ್ಲಿ ಟಿಕೆಟ್ನ ಬುಕ್ ಮಾಡ್ಕೊಂಡಿದ್ದೀವಿ. savadatti ಬಸ್ ಸ್ಟ್ಯಾಂಡ್ ಇಲ್ಲೇ ಎದುರುಗಡೆನೇ ಇದೆ. ನಾರ್ಮಲ್ ಆಗಿ ನಮಗೆ ತುಂಬ ಬಸ್ಸಸ್ ಅವೈಲಬಿಲಿಟಿ ಇರುತ್ತೆ. ಇಲ್ಲಿಂದ ನಾವು ಧಾರವಾಡಕ್ಕೆ ಮತ್ತೆ ಬಸ್ನಲ್ಲೇ ಹೋಗ್ತಾ ಇದ್ದೀವಿ. ಫೈನಲಿ ನಮ್ಮ ಟ್ರಿಪ್ಪು ಎಂಡ್ ಸ್ಟೇಜಿಗೆ ಬಂತು. ವಂದೇ ಭಾರತ್ ಇನ್ನೇನು ರೆಡಿ ಇದೆ ನೋಡಿ, ಇಲ್ಲಿ ಕಾಣ್ತಿದೆ ವಂದೇ ಭಾರತ್. ಈಗ ಧಾರವಾಡದ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಈಗ ತುಂಬ ಜನಕ್ಕೆ ಒಂದು ಪ್ರಶ್ನೆ ಇರುತ್ತೆ, ಇವ್ರಿಗೆ ಓವರ್ ಆಲ್ ಟ್ರಿಪ್ಪಿಗೆ ಎಷ್ಟು ಖರ್ಚಾಯಿತು ಅಂತ. ಅದ್ರ ಬ್ರೇಕಪ್ ಕೊಡೋದಕ್ಕೆ ನಾವು ಇವಾಗ ಟ್ರೈ ಮಾಡ್ತೀವಿ.
ಮೊದಲಿಗೆ ನಾವು ವಂದೇ ಭಾರತಲ್ಲಿ ಟ್ರೈನ್ ಬುಕ್ ಮಾಡ್ಕೊಂಡಿರೋದ್ರಿಂದ ನಮಗೆ ಕಾಸ್ಟ್ ಒನ್ ವೇಗೆ around two thousand to two thousand five hundred ಬಿತ್ತು. ಸೊ ಅದು ಟೋಟಲ್ ನಮಗೆ ಟೂ ವೇಗೆ ಫೈವ್ ತೌಸಂಡ್ ರುಪೀಸ್ ಆಯ್ತು, ಅದು ಇಬ್ಬರಿಗೆ.
ಅದೇ ನಾವೇನಾದರೂ ನಾರ್ಮಲ್ ಟ್ರೈನಲ್ಲಿ ಬಂದಿದ್ರೆ ಕೇವಲ ನೂರ ಅರವತ್ತು ರೂಪಾಯಲ್ಲಿ ಬಂದ್ಬಿಡ್ತಿದ್ವಿ. ಬಟ್ ನಾವು ಟೂ ಡೇಸ್ ಮುಂಚೆ ಪ್ಲ್ಯಾನ್ ಮಾಡಿದ್ರಿಂದ ನಮಗೆ ಸಿಂಹಪಾಲ್ ಅದೇ ಆಗೋಯ್ತು. ಇಲ್ಲಾಂದರೆ ನಮ್ಗೆ ಇನ್ನೂ ತುಂಬ ಕಡಿಮೆಯಲ್ಲೇ ಈ ಟ್ರಿಪ್ನ ಮುಗಿಸ್ಬೋದಾಗಿತ್ತು. ನಿಮಗೆ ಸ್ಲೀಪರ್ ಚಾರ್ಜ್ ಬಂದುಬಿಟ್ಟು ಸ್ಲೀಪರ್ ಬರ್ತಲ್ಲಿ ಏನಾದರೂ ನೀವು ಬರಬೇಕು ಅಂದರೆ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಅರೌಂಡ್ ಆಗುತ್ತೆ ಬೆಂಗಳೂರಿಂದ. ಆದರೆ ಆರಾಮಾಗಿ ನೀವು ನೈಟ್ ಬುಕ್ ಮಾಡಿಕೊಂಡು ಕೆ ಬೆಳಗ್ಗೆ ಬಂದುಬಿಡ್ಬೋದಾಗಿರುತ್ತೆ ಧಾರವಾಡಕ್ಕೆ.
ಒಬ್ರಿಗೆ just around eight hundred rupees to thousand ರುಪೀಸಲ್ಲಿ ಆಗೋಗುತ್ತೆ ಟೂ ವೇ ಟ್ರಿಪ್ ಕೂಡ ನಿಮಗೆ.
ಆಮೇಲೆ ಇಲ್ಲಿಂದ ನಾವು ಧಾರವಾಡದಿಂದ ಸವದತ್ತಿಗೆ ತುಂಬ ಬಸ್ಗಳಿದೆ. ಇನ್ನು ಲೇಡೀಸಿಗೆ ಕಂಪ್ಲೀಟಾಗಿ ಫ್ರೀ ಇರುತ್ತೆ, ಜೆಂಟ್ಸಿಗೆ ಕೇವಲ ಅರವತ್ತೆರಡು ರೂಪಾಯಿ ತಗೊಂತಾರೆ. ನಿಮಗೆ room cost around thousand rupees ಆಗುತ್ತೆ. ಇನ್ನು ಮತ್ತೆ ಅಲ್ಲಿ ಊಟ ತಿಂಡಿ ಖರ್ಚುಗಳೆಲ್ಲ ಒಬ್ಬರಿಗೆ ದಿನಕ್ಕೆ ಒಂದು ಮುನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿ ತನಕ ಇಟ್ಕೋಬೋದಾಗಿರುತ್ತೆ. ತಿಂಡಿ, ಮಧ್ಯಾಹ್ನ ಊಟ, ಹಾಗೆ ರಾತ್ರಿ ಊಟ.
ಇನ್ನು ನಿಮಗೆ ಸವದತ್ತಿಯಿಂದ yellamma ನ ಗುಡ್ಡಕ್ಕೆ ಹೋಗೋಕ್ಕೆ auto charges just twenty rupees ಅಷ್ಟೇ. ನೀವು ಸೀಟ್ ಆಟೋ ತೊಗೊಂಡ್ರೆ ಅದು ಕೂಡ ಕಮ್ಮಿನೇ.
ನಮಗೆ ಆ್ಯಾವ್ರೇಜ್ ಆಗಿ ಬಂದ್ಬಿಟ್ಟು ಒಬ್ಬರಿಗೆ ಒಂದು ತ್ರೀ ತೌಸಂಡ್ ರುಪೀಸ್ ಆಯಿತು. ಒಬ್ಬರಿಗೆ ತ್ರೀ ತೌಸಂಡ್ ಆಯಿತು. ಅದೇ ತುಂಬ ಕಂಫರ್ಟ್ ಆಗಿ ಹೋಗಿದ್ದಕ್ಕೆ three thousand to three thousand two hundred ಏನೋ ಆಯಿತು. ಅದೇ ನೀವೇನಾದರೂ ಪ್ಲ್ಯಾನ್ ಕರೆಕ್ಟಾಗಿ ಮಾಡಿಕೊಂಡು ನಾರ್ಮಲ್ ಟ್ರೈನಲ್ಲಿ ಸ್ಲೀಪರ್ ಕ್ಲಾಸಲ್ಲೆಲ್ಲ ಬಂದರೆ ಅರೌಂಡ್ ನೀವು ಒಂದು ತೌಸಂಡ್ ರುಪೀಸ್ ಒಳಗಡೆನೆ ನೀವು ಬಂದು ದರ್ಶನ ಮಾಡಿಕೊಂಡು ಆರಾಮಾಗಿ ನಿಮ್ಮ ಮನೆ ತಲುಪ್ಬೋದು.
ಅದು ಟೂ ಡೇಸ್ನಲ್ಲೇ ವೀಕೆಂಡಲ್ಲೇ ಆರಾಮಾಗಿ ಬಂದು ಅಮ್ಮನ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಬಟ್ ಒಂದು ನೆನ್ಪಿಡಿ, ಏನಾದರೂ ಪೌರ್ಣಮಿ ಶನಿವಾರ ಮತ್ತು ಭಾನುವಾರ ಬಂತು ಅಂದರೆ ಸಿಕ್ಕಾಬಟ್ಟೆ ರಶ್ ಇರುತ್ತೆ. ಅದನ್ನ ನೋಡಿಕೊಂಡು ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ, ನಿಮ್ಮ ಟ್ರಿಪ್ ತುಂಬ ಈಸಿಯಾಗಿ ಆಗುತ್ತೆ. ಇದಾಗಿತ್ತು ನಮ್ಮ ಟ್ರಿಪ್. ಇವಾಗ ನಮ್ಮ ಟ್ರೈನ್ದು ಡೋರ್ಸ್ ಓಪನ್ ಆಗಿದೆ ನೋಡಿ, ಕಾಣ್ತಾ ಇದೆ. ಈಗ ಟ್ರೈನ್ ಒಳಗಡೆ ಹೋಗಿ ಬೋರ್ಡ್ ಮಾಡ್ತೀವಿ. ಸಾಯಂಕಾಲ ನಮಗೆ ತುಮಕೂರು ತಲುಪುತ್ತೆ.
ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ. ಉಧೋ ಉಧೋ yellamma ತಾಯಿ.